Chikkamagaluru ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಬಸವನಹಳ್ಳಿ ಸರ್ವೆ ನಂಬರ್ 6ರಲ್ಲಿ 1 ಎಕರೆ 35 ಗುಂಟೆ ಪ್ರದೇಶ. ಈ ಪ್ರದೇಶದಲ್ಲಿ ಸಗನಯ್ಯ ಮತ್ತು ಚಿಕ್ಕಣ್ಣ ಎಂಬ ವ್ಯಕ್ತಿಗಳು ಅನುಭವದಲ್ಲಿದ್ದರು. ಈ ಜಾಗ ಅಂದಿನ ಮೈಸೂರು ಸರ್ಕಾರದ ಕಂದಾಯ ಇಲಾಖೆಯ ಅಧೀನ ಕಾರ್ಯದರ್ಶಿಯಾಗಿದ್ದ ಕೆ ಶೇಷಗಿರಿ ರಾವ್ ಇವರು ಸರ್ಕಾರಿ ಆದೇಶ ಸಂಖ್ಯೆ RD 14 LED 64ರಂತೆ 25/4/1964ರಂದು ಪಾಲಿಟೆಕ್ನಿಕ್ ಇನ್ಸ್ಟಿಟ್ಯೂಟ್ಗೆ ಈ ಭೂಮಿಯನ್ನು ಭೂ ಸ್ವಾಧೀನ ಮಾಡಿಕೊಂಡಿದ್ದಾರೆ. ಈ ಪ್ರದೇಶವನ್ನು ಭೂ ಸ್ವಾಧೀನ ಮಾಡಿಕೊಂಡ ನಂತರದಲ್ಲಿ ಅನುಭವದಲ್ಲಿದ್ದ, ಸಾಗುವಳಿ ಮಾಡಿಕೊಂಡಿದ್ದ ಸಗನಯ್ಯ ಮತ್ತು ಚಿಕ್ಕಣ್ಣ ಎಂಬುವರಿಗೆ ಪರಿಹಾರದ ರೂಪದಲ್ಲಿ 12,250 ರೂಪಾಯಿಗಳನ್ನು 31/3/1967ರಲ್ಲಿ ಅವರಿಗೆ ಪಾವತಿ ಮಾಡಿದ್ದಾರೆ. ಅವು ಪಾವತಿ ಮಾಡಿರ್ತಕ್ಕಂಥ ದಾಖಲೆಯನ್ನು Register of Lands Notified and Acquired for Public Purposes and Compensation Paid Therefor ಈ ಲೆಡ್ಜರ್ನಲ್ಲಿ ಪುಟ ಸಂಖ್ಯೆ 119ರಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಂಬರ್ 3 ಕೂಡ ಅವ್ರದ್ದೇ ಆಗಿತ್ತು. ಸರ್ವೆ ನಂಬರ್ 3 ಮತ್ತು ಸರ್ವೆ ನಂಬರ್ 6 ಇದೆರಡೂ ಕೂಡ ಗ್ರ್ಯಾಂಟ್ ಆಗಿದೆ, ಎರಡು ಕೂಡ ಅಕ್ವಿಸಿಷನ್ ಆಗಿದೆ. ಈಗ ನಾವು ಈ ಮಾಹಿತಿಯನ್ನ DC ಅವರಿಗೆ 29/1/2025ಕ್ಕೆ DC ಅವರಿಗೆ ಮತ್ತು ಸಂಬಂಧಪಟ್ಟ ಉಪವಿಭಾಗಾಧಿಕಾರಿಗಳಿಗೆ, CDAಗೆ, ನಗರಸಭೆಗೆ ಮತ್ತು KEBಗೆ, KEB line ಅಲ್ಲೊಂದು ಹೋಗಿದೆ, ಹೆವಿ ಟ್ರಾನ್ಸ್ಮಿಷನ್ ಲೈನ್ ಒಂದು ಹೋಗಿದೆ. ಹಾಗಾಗಿ ಅಲ್ಲಿ ಬಡಾವಣೆ ರಚನೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಅದು ಸಲ್ಲಿಸಿದ ನಂತರದಲ್ಲಿ ಈಗ ಯಾರೋ ಖಾಸಗಿ ವ್ಯಕ್ತಿಗಳು ಅಲ್ಲಿ ಬಡಾವಣೆ ಏನು ರಚನೆ ಮಾಡಕ್ ಹೊರಟಿದ್ರು, ವಸತಿ ಬಡಾವಣೆ, ಅವರೆಲ್ಲರೂ ಕೂಡ ಇಲ್ಲ, ಇದು ನಮಗೆ ಕೋರ್ಟ್ ಮುಖಾಂತರ ಆಗಿದೆ, ಕೋರ್ಟಿನ ತೀರ್ಮಾನ ಎಲ್ಲ ಸರಿಯಾಗಿದೆ ಅಂತಕ್ಕಂಥದ್ದನ್ನ ಅಲ್ಲಿ ಏನೋ ಅವರು ಕೋರ್ಟ್ ಜಡ್ಜ್ಮೆಂಟ್ ಕಾಪಿಯನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ. ನಮ್ಮ AC ಅವರು ಮತ್ತೆ ನಮ್ಮ DC ಅವರು ಇದಕ್ಕೆ ಅಲಿನೇಷನ್ ಮಾಡಿಕೊಟ್ಟಿದ್ದಾರೆ.
ಯಾರು ಇಲ್ಲಿ ಪ್ರಸ್ತುತ ಇದಾರಲ್ಲ ಅವರೇನಾ? ಪ್ರಸ್ತುತ ಇದಾರಲ್ಲ ಅವರೇನಾ?
KN Ramesh ಇದ್ದಾಗ, KN Ramesh ಅವರು ಇದ್ದಾಗ ಅದಕ್ಕೆ ಅಲಿನೇಷನ್ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಯಾವ ರೀತಿ ಒಪಿನಿಯನ್ ತಗೊಂಡ್ರು ಇವರು, ಯಾವ್ಯಾವ ಇಲಾಖೆಗಳ ಒಪಿನಿಯನ್ ತಗೊಂಡ್ರು, ಅವ್ರು ಯಾವ ಡಾಕ್ಯುಮೆಂಟ್ ಯಾವ ರೀತಿಯಾಗಿ ಪರಿಶೀಲನೆ ಮಾಡಿದ್ರು? ಒಂದು ಇನಾಮ್ ಲ್ಯಾಂಡ್ನ ಇವರು ಗ್ರಾಂಟ್ ಮಾಡಿ ಇವರು ಅಲಿನೇಷನ್ ಮಾಡ್ಕೊಡ್ತಾರೆ ವಸತಿ ಬಡಾವಣೆ ರಚನೆ ಮಾಡ್ಲಿಕ್ಕೆ ಅಂದ್ರೆ ಯಾವ ರೀತಿ ಸಾಧ್ಯ ಇದೆ ಇದು? ಅದ್ರ ಜೊತೆಗೆ ನೋಟಿಫೈಡ್ ಲ್ಯಾಂಡು ಅವ್ರ ಹತ್ರನೇ ಬೇಕಾದಷ್ಟು ACನೇ ಆಫೀಸರ್ ಅದಕ್ಕೆ ಅಕ್ವಿಷನ್ ಇದಕ್ಕೆ ಪ್ರೊಸೀಡಿಂಗ್ಸಿಗೆ.
ಸರ್, ಇದು ಅವರ ಕುಟುಂಬದಲ್ಲಿ 14 ಜನದ ಹೆಸರಿಗೆ ಪಾಲ್ ಮಾಡ್ಕೊಂಡಿದ್ರು. ಪಾಲ್ ಮಾಡ್ಕೊಂಡ ನಂತರದಲ್ಲಿ ಒಬ್ರು ಖಾಸಗಿ ವ್ಯಕ್ತಿಗೆ 1 ಕೋಟಿ 50 ಲಕ್ಷ ರೂಪಾಯಿಗೆ ಅದನ್ನ ಅಗ್ರಿಮೆಂಟ್ ಮಾಡಿಕೊಟ್ರು. Agreement restart agreement ಮಾಡಿದ ನಂತರದಲ್ಲಿ ಅದನ್ನ ಅವತ್ತೇ ಕ್ಯಾನ್ಸಲ್ ಮಾಡಿ ಅವತ್ತೇ ಇನ್ನೊಬ್ಬರಿಗೆ 4 ಜನ ಸೇರಿಸ್ಕೊಂಡು ಈಗ 2 ಕೋಟಿ 8 ಲಕ್ಷಕ್ಕೆ ಅದನ್ನ ಮಾರಾಟ ಮಾಡಿದ್ದಾರೆ. 2 ಕೋಟಿ 8 ಲಕ್ಷಕ್ಕೆ ಮಾರಿದ್ರು ಕೂಡ ಅದು ಅಲಿನೇಷನ್ ಆದ್ಮೇಲೆ, ಒಂದ್ಸಲ ಅಲಿನೇಷನ್ ಆದ್ಮೇಲೆ ಪ್ರಾಪರ್ಟಿ ಕೇವಲ 254 ರೂಪಾಯಿಗೆ ಅಡಿಗೆ ಅದನ್ನ ವ್ಯಾಪಾರ ಮಾಡಿದ್ದಾರೆ. ಅಲ್ಲಿಗೆ ಇದರಲ್ಲಿ ಸಬ್ ರಿಜಿಸ್ಟರ್ ಕೂಡ ಶಾಮೀಲಾಗಿದ್ದಾರೆ. ಆ ಲ್ಯಾಂಡ್ ವ್ಯಾಲ್ಯೂಯೇಷನ್ ಏನು, ಈಗ ನಾನು ಹೇಳ್ತಾ ಇರ್ತಕ್ಕಂಥ ಲೊಕೇಶನ್ ಬಂದು ನಮ್ಮ ಗಾಯತ್ರಿ ಚೌಟ್ರಿ ಆಪೋಸಿಟ್ ಏನ್ ಕಾಣ್ತಾ ಇದೆ ಅದೇ ಜಾಗ,
ಖಾಲಿ ಮೈದಾನ ಇದೆಯಲ್ಲ.
ಖಾಲಿ ಮೈದಾನ ಇದೆಯಲ್ಲ ಅದೇ ಜಾಗ. ಇಲ್ಲಿ ಕಂದಾಯ ಇಲಾಖೆ ವೈಫಲ್ಯ ಅಂತ ನಾನು ಹೇಳ್ತಾ ಇರೋದು. ಕಂದಾಯ ಇಲಾಖೆ ಇದೆಯಲ್ಲ, ಅವರು ಕರೆಕ್ಟಾಗಿ ಕಾರ್ಯನಿರ್ವಹಿಸಿದ್ರೆ ಇದು ಆಗ್ತಾ ಇರಲಿಲ್ಲ. ಈಗ ನಾನು ಪಾಣಿನ ಹಿಡ್ಕೊಂಡು ಬಂದಿದ್ದೀನಿ. ಸರ್ವೆ ನಂಬರ್ 3, ಸಾರಿ ಸರ್ವೆ ನಂಬರ್ 2 ನಿಮಗೆ ಹೇಳಿದೆ, 11 ಎಕರೆ 17 ಗುಂಟೆ ಪಾಲಿಟೆಕ್ನಿಕ್ಗೆ ಅಕ್ವೈರ್ ಆಗಿದೆ ಅಂತ ಬರೆದಿದ್ದಾರೆ. ನೋಡಿ, ಇಲ್ಲಿ ತೋರಿಸ್ತೀನಿ ರೆಕಾರ್ಡ್ಸ್. ಇದು KEB ಜಾಗ, ಇದು ಕೆಂಪನಹಳ್ಳಿಗೆ ಹೋಗೋ ಜಾಗ. ಸರ್ವೆ ನಂಬರ್ 6 ಇದು ಚೌಲ್ಟ್ರಿ ಇದೆ. ಈ ಕಡೆ ನಿಮಗೆ ಟೌನ್ ಕ್ಯಾಂಟೀನ್ ಕಡೆಗೆ ರಸ್ತೆ ಬರ್ತಾ ಇದೆ. ಇದು KEB ಈಗ ಇರ್ತಕ್ಕಂಥ ಜಾಗ. ಈಗ ಅಂದ್ರೆ ಹೊಸ ಬಿಲ್ಡಿಂಗ್ ಅಲ್ಲ, ಹಳೆ ಬಿಲ್ಡಿಂಗು. ಇದಿಷ್ಟು ಕೂಡ ಪಾಲಿಟೆಕ್ನಿಕ್ದು. ಇಲ್ಲಿ ನಿಮಗೆ ಕ್ಲಿಯರ್ ಆಗಿ ಹೇಳ್ತಾರೆ, ಸರ್ವೆ ನಂಬರ್ 6 ಇಂಥದ್ದು, ಸರ್ವೆ ನಂಬರ್ 3 ಕೂಡ ಅವ್ರದ್ದೇ ತಾನೆ, ಸರ್ವೆ ನಂಬರ್ ಬೇರೆಯವ್ರದಲ್ವಲ್ಲ ಅದು. ನಾನು ಅದಕ್ಕೆ ಹೇಳ್ತಾ ಇರೋದು ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ. ಯಾಕಂದ್ರೆ ಇದು ಸಣ್ಣ ಪುಟ್ಟ ವ್ಯವಹಾರ ಏನಲ್ಲ, ಇದು 17 ಎಕರೆ 17 ಗುಂಟೆ ಸರ್ ಟೋಟಲ್ ಇರೋದು. ಅದರಲ್ಲಿ ನೀವು ಇನ್ನೂ ಒಂದು ಹೇಳ್ತೀನಿ, ಟೌನ್ ಕ್ಯಾಂಟೀನ್ ಕಡೆ ಹಿಂಗೆ ಹೋಗ್ತಾ ಈ ಕಡೆ ಮೇಲೆ ನಮ್ಮ ಬಸವನಹಳ್ಳಿ ಸ್ಟೇಷನ್ ಮೇಲೆ ಹಪ್ಪತ್ತೀವಲ್ವಾ, ಆ ಜಾಗನೂ ಕೂಡ ಇದೇ ಇದ್ರದ್ದು. ಅವಾಗ ರಸ್ತೆ ಇರಲಿಲ್ಲ ಬಿಡಿ, ಇವಾಗ ರಸ್ತೆ ಮಾಡಿದಾರೆ ಅದು. ಅದ್ರ ಪಕ್ಕದಲ್ಲಿ ಪೆಟ್ರೋಲ್ ಬಂಕ್ ಇತ್ತು, ನಿಮ್ಗೆಲ್ಲ ಗೊತ್ತಿರ್ಬೋದು. ಒಂದು ಪೆಟ್ರೋಲ್ ಬಂಕ್ ಇತ್ತು. ಆ ಪೆಟ್ರೋಲ್ ಬಂಕು ಮತ್ತೆ ಈಗ ಆಗಿರೋ ಅರಮನೆ ಏನಿದೆ ಅದು ಕೂಡ ಪಾಲಿಟೆಕ್ನಿಕ್ ಜಾಗ ಅಂತ ರೆಕಾರ್ಡ್ ಇದೆ.
ಕೂಡಲೇ ಈಗ ಏನು ಹಿಂದೆ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂಥ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡಿ ತನಿಖೆ ಕೈಗೊಳ್ಳಬೇಕು ಅಂತಕ್ಕಂಥ ನನ್ನ ಆಗ್ರಹ.
Isiri Today, voice of democracy.